ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ,
In order to induce
ಅಂಬೇಡ್ಕರ್ಗೆ,
every section in this country.
ಏ ಮಕ್ಕಳ ಕನ್ಬಿಡಲ್ಲ.
ಹಾಗೂ ಹಿರಿಯ ಮುಖಂಡರುಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಪರಿ ಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿ ಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ, ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ.
ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಜೋರಾಗಿ ಚಪ್ಪಲಿ ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನ ಬಯ- ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ.
ಕಾರ್ಯಕ್ರಮ ಬಹಳಷ್ಟು ತಡವಾಗಿದೆ. ಅದರ ದೃಷ್ಟಿಯಿಂದ ಸಂವಿಧಾನವನ್ನ ಹೇಳುವಂತ ವಿಚಾರ ಸಂದರ್ಭದಲ್ಲಿ ಒಂದು ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ. ಮಕ್ಕಳಿಗೆ ಕೆಲವು ಇದನ್ನು ಸ್ವಲ್ಪ ಅರ್ಥ ಆಗದೆ ಇರ್ಬೋದು ಈ ಸಂದರ್ಭದಲ್ಲಿ. ಸಂವಿಧಾನ ಅಂದ್ರೆ ಇದು ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಓದುವಂತ ವಿಚಾರ ಅಲ್ಲ, ತಿಳ್ಕೊಳ್ಳುವಂತ ವಿಚಾರ ಅಲ್ಲ. ಈ ಸಂವಿಧಾನವನ್ನ ಬರೆದಿದ್ದು ಸುಮಾರು ಮೂರು ವರ್ಷಗಳ ಕಾಲ, ಸುಮಾರು ಮೂರು ವರ್ಷಗಳ ಕಾಲ ಈ ಸಂವಿಧಾನವನ್ನ ಬರೀತಾರೆ. ಅಷ್ಟು ಸುಲಭ ಸಾಧ್ಯವಲ್ಲ ಬಂಧುಗಳೇ. ನಾನು ಡೀಟೇಲ್ ಆಗಿ ಇದಕ್ಕೆಲ್ಲ ಹೋಗ್ಲಿಕ್ಕೆ ಹೋಗಲ್ಲ. ಈಗ ಆ ಸಂವಿಧಾನವನ್ನ ಬರೀಬೇಕು. ಈ ದೇಶಕ್ಕೆ ಸ್ವಾತಂತ್ರ್ಯ ಏನೋ ಬಂದಿದೆ, ಬರುವಂತಹ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಹಾಗಾದ್ರೆ ಈ ಸಂವಿಧಾನವನ್ನ ಬರೀಲಿಕ್ಕೆ ಯಾರು ಬೇಕು, ಯಾರು ಸಮರ್ಥರಾಗಿದ್ದಾರೆ ಈ ದೇಶದಲ್ಲಿ? ಈಗಾಗಲೇ ನಮಗೆ ಇದಕ್ಕೆ ಮೂಲ ಏನು ಅಂದ್ರೆ ಬ್ರಿಟಿಷ್ ಪ್ರಿವಿ ಕೌನ್ಸಿಲ್ಸ್ ಅಂತ ನಾವು ಕರೀತೀವಿ. ಆ ಎಲ್ಲ ಒಂದು ಹಿನ್ನೆಲೆಯಲ್ಲಿ ನಾವೇನ್ ಮಾಡಿದ್ವಿ, ಬ್ರಿಟಿಷರ ಅವರು ಬರೆದಂತಹ ಎಲ್ಲ ಆಧಾರಗಳನ್ನು ಇಟ್ಟುಕೊಂಡು ನಾವೇನ್ ಮಾಡಿದ್ವಿ, ಈ ದೇಶಕ್ಕೆ ಒಂದು ಸಂವಿಧಾನವನ್ನ ಬರೀತೀವಿ. ಹಾಗಾದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ಬಂತು ನಮಗೆ. ಹಾಗಾದ್ರೆ ನಮ್ಮ ಮುಂದಿನ ಸವಾಲುಗಳೇನು, ನಮ್ಮ ಅಭಿವೃದ್ಧಿ ಏನು, ನಮ್ಮ ಬೆಳವಣಿಗೆ ಏನು, ಯಾವ ರೀತಿ ಮುನ್ನಡೆಸಬೇಕು ಅನ್ನುವಂಥ ವಿಚಾರ ಬಂತು. ಅಂದ್ರೆ ಈ ದೇಶಕ್ಕೆ ಸಂವಿಧಾನ ಬರೀಬೇಕಂದ್ರೆ ಯಾರ ಕೈಯಲ್ಲಿ ಆಗಲ್ಲ. ಕಾರಣ ಏನಂದ್ರೆ ಈ ದೇಶದಲ್ಲಿ ಭಿನ್ನ ಸಂಸ್ಕೃತಿಗಳು, ಭಿನ್ನ ಭಾಷೆಗಳು, ಭಿನ್ನ ನಾಗರಿಕತೆಗಳು, ಭಿನ್ನ ಭಿನ್ನವಾಗಿರ್ತಕ್ಕಂಥ ಆಚಾರ ವಿಚಾರಗಳು, ರೂಢಿ ಸಂಪ್ರದಾಯಗಳು, ವಿಭಿನ್ನವಾಗಿರ್ತಕ್ಕಂಥ ಜನಸಮೂಹ ಈ ಭಾರತ ದೇಶದಲ್ಲಿ. ಅದಕ್ಕೆ ಯಾರೂ ಕೂಡ ಸಂವಿಧಾನವನ್ನ ಬರೀಲಿಕ್ಕಾಗಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಸಂವಿಧಾನ ಬರೀಬೇಕಂತ ಹೇಳಿದ್ರೆ ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿ ಬರುವಂತ ಒಂದು ಸಂದರ್ಭ. ಸುಮಾರು ಮುನ್ನೂರ ಎಂಬತ್ತೊಂಬತ್ತು ಇಲ್ಲಿ ಏನು ಎಲ್ಲಾ ಕೂಡ ಸದಸ್ಯರು ಇಲ್ಲಿ ಆಯ್ಕೆಯಾಗಿ ಬರ್ತಾರೆ ಸಂವಿಧಾನವನ್ನು ಬರೀಲಿಕ್ಕೆ. ಇಲ್ಲಿ ಸುಮಾರು ಇಪ್ಪತ್ತ್ ಮೂರು ಕರಡು ಸಮಿತಿಗಳ ಸಮಿತಿಗಳನ್ನ ರಚನೆ ಮಾಡ್ತಾರೆ. ಅದರಲ್ಲಿ ಐದು ಉಪ ಸಮಿತಿಗಳನ್ನ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಇಪ್ಪತ್ತ್ ಮೂರಲ್ಲಿ ಬಹಳ ಪ್ರಮುಖವಾದಂತಹ ಸಮಿತಿ ಅಂದ್ರೆ ಕರಡು ಸಮಿತಿ ಅಂತ. ಈ ಕರಡು ಸಮಿತಿ ಅಷ್ಟು ಸುಲಭ ಸಾಧ್ಯವಲ್ಲ, ಇದು ಬಹಳ ಇಂಪಾರ್ಟೆಂಟ್. ಇದು ಇದರ ಪಾತ್ರ. ಇದರಲ್ಲಿ ಏಳು ಜನ ಸದಸ್ಯರನ್ನ ನೇಮಕಾತಿ ಮಾಡ್ಕೊಂಡು ಬರ್ತಾರೆ. ಆ ಏಳರಲ್ಲಿ ಬಹಳಷ್ಟು ವಾಗ್ಮಿಗಳು, ವಿಚಾರವಂತರು, ಪಂಡಿತರು, ನ್ಯಾಯವಾದಿಗಳಾಗಿರ್ತಕ್ಕಂಥವರೆಲ್ಲರೂ ಕೂಡ. ಅದರಲ್ಲಿ ಏಳು ಜನ ಅಂದ್ರೆ ಈ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗಾರು, ಗೋಪಾಲಸ್ವಾಮಿ ಅಯ್ಯಂಗಾರ್ ಅಂತೇಳಿ, ಮೊಹಮ್ಮದ್ ಸಾದುಲ್ಲಾ ಅಂತೇಳಿ, ಕೆ ಎಂ ಮುನ್ಷಿ ಅಂತೇಳಿ, ಮಿತ್ತಲ್ ಅಂತಕ್ಕಂಥವ್ರು, ಆಮೇಲೆ ಕೇತನ್ ಅಂತಕ್ಕಂಥವ್ರು, ಮುಖ್ಯವಾಗಿ ಅಂಬೇಡ್ಕರ್ ಅವರು ಏಳು ಜನ ಇರ್ತಾರೆ. ಇಲ್ಲಿ ಏಳು ಜನರಲ್ಲಿ ಸುಮಾರು ಏಳು ಜನರಲ್ಲಿ ಆರು ಜನ ಈ ಸಂವಿಧಾನವನ್ನ ಬರೀಲಿಕ್ಕೆ ಬರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇದೆ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ಬೀಳುತ್ತೆ. ಇವರು ಏನ್ ಮಾಡಿದ್ರು, ಈ ಸಂವಿಧಾನ ಬರೆಯಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ಇದಕ್ಕೆಲ್ಲ ಈಗಾಗಲೇ ರಾ ಮೆಟೀರಿಯಲ್ಸ್ ಅಂತ ಏನೋ ನಾವು ಕರಿತೀವಿ, ಇದಕ್ಕೆ ಬಿ ಎನ್ ರಾವ್ ಅಂತಕ್ಕಂಥ ಒಬ್ಬ ಮಹಾ ಮೇಧಾವಿ, ಅವ್ರು ಈಗಾಗಲೇ ಸಾವಿರದ ಒಂಬೈನೂರ ಹತ್ತರಲ್ಲಿ ದೇಶಕ್ಕೆ ಬಂದಿರ್ತಾರೆ ಇಂಗ್ಲೆಂಡ್ನಿಂದ. ಈ ದೇಶದ ಪ್ರಿವಿ ಕೌನ್ಸಿಲ್ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾರೆ.
ಅದರ ಜೊತೆಯಲ್ಲಿ ಇವರು ಸಾಕಷ್ಟು ವಿಚಾರಗಳನ್ನ ಕೂಡ ಇಲ್ಲಿ ಕೊಟ್ಟು ಹೋಗ್ತಾರೆ. ಅವರು ಬರ್ಮಾದಲ್ಲಿ ಬೇರೆ ಕೆಲಸ, ಅವ್ರಿಗೆ ಒಂದು ಸಂವಿಧಾನ ಬರೀಬೇಕು ಅನ್ನುವಂಥ ವಿಚಾರ ಬಂದಾಗ ಅವರು ಬೇರೆ ಕಡೆ ಹೋಗ್ತಾರೆ. ಈ ದೇಶದ ಜವಾಬ್ದಾರಿಗಳು ಎಷ್ಟು ಮಟ್ಟಿಗೆ ಇದ್ದಾವೆ ಅಂತ ಹೇಳಿದ್ರೆ, ಈಗ ಯಾವ ತರ ನಾವು ಬರೆಯುವುದು ಅಂತ. ಈ ದೇಶದಲ್ಲಿ ಈಗಾಗಲೇ ನಾನು ಸುಮಾರು ವಿಚಾರಗಳನ್ನ ಹೇಳಿದೆ. ಎಲ್ಲರಿಗೂ ಕೂಡ ಮನವೊಲಿಸಬೇಕು, ಎಲ್ರಿಗೂ ಕೂಡ ಸರಿ ಹೋಗ್ಬೇಕು ಅಂತ ಒಂದು ಸಂವಿಧಾನವನ್ನ ಬರೀತಾರೆ. ಸಂವಿಧಾನವನ್ನು ಬರೀಬೇಕಾದ್ರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಡಿಸೆಂಬರ್ ಒಂಬತ್ತನೇ ತಾರೀಕೆಲ್ಲ ಪ್ರಾರಂಭ ಮಾಡ್ತಾರೆ ದೆಹಲಿಯಲ್ಲಿ ಸಂವಿಧಾನ ಸಭಾ ಭವನದಲ್ಲಿ. ಅದರಲ್ಲಿ ಒಬ್ಬ ಆಚಾರ್ಯ ಕೃಪಲಾನಿ ಅಂತೇಳಿ ನೀವೆಲ್ಲರೂ ಕೂಡ ಕೇಳಿರ್ಬೋದು. ಸಚ್ಚಿದಾನಂದ ಸ್ವಾಮಿ ಅಂತಕ್ಕಂಥ ಸಿನ್ಹಾ ಅಂತಕ್ಕಂಥವ್ರನ್ನ ಒಬ್ಬ ವಯೋವೃದ್ಧರನ್ನ ಆಯ್ಕೆ ಮಾಡ್ತಾರೆ. ತದನಂತರ ಕಾಲದಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅಂತಕ್ಕಂಥವ್ರು ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಇಲ್ಲಿ ತಾವೆಲ್ಲರೂ ಕೂಡ ಗಮನಿಸಬೇಕು, ರಾಜೇಂದ್ರ ಪ್ರಸಾದ್ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಅವರಾಗಿರ್ಬೋದು, ಮೌಲಾನಾ ಆಜಾದ್ ಆಗಿರ್ಬೋದು, ಕುಂಜರೂರಾಗಿರ್ಬೋದು, ಆಮೇಲೆ ಕೆ ಟಿ ಶಾ ಅಂತಕ್ಕಂಥವ್ರಾಗಿರ್ಬೋದು. ಈ ಕಮಿಟಿಯಲ್ಲಿ ಈಗಾಗಲೇ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿದ್ದಾರೆ. ಈಗಾಗಲೇ ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಕೂಡ ಸೇರಿದ್ದಾರೆ. ನೋಡಿ, ಅಲ್ಲಿ ಭಾಷಣ ಮಾಡ್ತಾ ಇದ್ದೀವಿ, ಇಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ಆಗಿದೆ, ಹನ್ನೊಂದು ನಿಮಿಷ ಆಗಿದೆ ಬಾಬಾ ಸಾಹೇಬರು ಮಾತಾಡ್ತಾ ಇರುವಂತ ಒಂದು ಕ್ಲಿಪ್ಪಿಂಗ್ಸ್. ಅದರಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಇದೇನೆ ಇದೇ ಸಂವಿಧಾನ ಸಭೆಯಲ್ಲಿ ಬಾಬಾ ಸಾಹೇಬರಿಗೆ ಇನ್ನ ನಾಲ್ಕು ದಿವಸಗಳ ಅವಕಾಶ ಇರುತ್ತೆ. ಅದಕ್ಕೆ ಮೊದಲನೇ ಸಡನ್ ಆಗಿ ಎಲ್ಲ ಕೂಗ್ತಾರೆ, ಸರ್ ಬಾಬಾ ಸಾಹೇಬ್ರು ನೀವು ಮಾತಾಡ್ಬೇಕು ಈ ದೇಶದ ವಿಚಾರ ಅನ್ನುವಂಥ ಕ್ಲಿಪ್ಪಿಂಗ್ ಇದೆ. ಆ ಸಂಪುಟ ಮೂರು ಭಾಗ ಎರಡರಲ್ಲಿ ಈ ಒಂದು ವಿಚಾರವನ್ನ ನಾವು ನೋಡ್ತೀವಿ. ಇಲ್ಲಿ ಈ ಒಂದು ವಿಚಾರವನ್ನ ಬಾಬಾ ಸಾಹೇಬರ ಮೊಟ್ಟ ಮೊದಲ ಬಾರಿಗೆ ಪ್ರಚಾರವನ್ನ ಪ್ರಾರಂಭ ಮಾಡ್ತಾರೆ, ಸಂವಿಧಾನ ಯಾವ ತರ ಇರಬೇಕು ಅಂತೇಳಿ. ಬಂಧುಗಳೇ, ಮೂರು ವರ್ಷ ಸಂವಿಧಾನವನ್ನ ಬರೀತಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಏನಂತಂದ್ರೆ ಈ ದೇಶಕ್ಕೆ ಯಾವ ರೀತಿ ಸಂವಿಧಾನ ಇರಬೇಕು ಅಂತೇಳಿ ಎಲ್ಲ ಬರೆದಿದ್ದಾದ್ಮೇಲೆ ಈ ದೇಶವನ್ನ, ಈ ಸಂವಿಧಾನವನ್ನ ಬರೀಲಿಕ್ಕೆ ನಮಗೆ ದೆಹಲಿಯ ಸ್ಟಿಫನ್ಸನ್ ಕಾಲೇಜ್ನ ಒಬ್ಬ ವಿದ್ಯಾರ್ಥಿಯವರು ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಅವ್ರ ಹೆಸರು ಪ್ರೇಮ್ ನಾರಾಯಣ್ ರಾಯ್ಜಾದ ಅಂತ ಹೇಳಿ. ಏನಂದ್ರೆ ಕ್ಯಾಲಿಗ್ರಾಫ್ ಬರಿಬೇಕು, ಎರಡು ಭಾಷೆಗಳಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಅಲ್ಲಿ ಬರಿಬೇಕು. ಆ ಎರಡು ಕೂಡ ಗ್ರಂಥಗಳನ್ನು ನೀವೇ ಬರಿಬೇಕು ಅಂತ ಹೇಳ್ತಾರೆ. ಸರ್, ನನಗೇನು ರೆಮ್ಯುನರೇಷನ್ ಬೇಕಾಗಿಲ್ಲ, ಆದ್ರೆ ಒಂದು ಏನಂದ್ರೆ ಲಾಸ್ಟ್ ಪ್ರತಿ ಪ್ರತಿ ಪೇಜ್ ಎಂಡ್ ಅಲ್ಲಿ ನನ್ನ ಹೆಸರು ಇರ್ಲಿ, ಲಾಸ್ಟ್ ಅಲ್ಲಿ ನಮ್ಮ ತಾತ ಅಂದ್ರೆ ನನ್ಗೆ ತುಂಬಾ ಇಷ್ಟ, ಅವ್ರ ಹೆಸರು ಹಾಕ್ಬಿಡಿ ಸರ್ ರಾಯ್ಜಾದ ಅಂತ. ಇದಕ್ಕೆ ಸುಂದರವಾಗಿರ್ತಕ್ಕಂಥ ಒಂದು ಕಲಾ ಸ್ಪರ್ಶವನ್ನ ಕೊಟ್ಟವರು ನಮ್ಮ ಶಾಂತನಿಕೇತನ್ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಅವರ ಅಚ್ಚುಮೆಚ್ಚಿನ ಶಿಷ್ಯರಾಗಿರ್ತಕ್ಕಂಥ ನಂದಲಾಲ್ ಬೋಸ್ ಅವರೆಲ್ಲರೂ ಕೂಡ ಮಾಡ್ಕೊಂಡ್ ಬರ್ತಾರೆ. ಸರಿ, ಇದೆಲ್ಲ.
ಸಂವಿಧಾನ, ಭಾರತ ದೇಶದಲ್ಲಿ ಸಂವಿಧಾನ ಅಪಾಯದಲ್ಲಿದೆ ಅನ್ನೋ ಒಂದು ಭಾವನೆಯಿಂದ ಈ ಸಂವಿಧಾನವನ್ನ ಪ್ರತಿ ಗ್ರಾಮ ಪಂಚಾಯತಿಗೆ, ಪ್ರತಿ ಗ್ರಾಮಕ್ಕೂ, ಪ್ರತಿ ಪ್ರಜೆಗೂ ಈ ಕಾರ್ಯಕ್ರಮವನ್ನ ತಿಳಿಸಬೇಕು. ಸಂವಿಧಾನದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅರ್ಥ ಮಾಡ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಈ ಸಂವಿಧಾನವನ್ನ ಬರೆದು ಸುಮಾರು ಎಪ್ಪತ್ತೈದು ವರ್ಷಗಳಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೆರಡು ದಿವಸ ಕಾಲ ಈ ಸಂವಿಧಾನವನ್ನು ಬರೆದರು. ಆ ಸಂವಿಧಾನ ಒಂದು ಕಮಿಟಿ ಮಾಡಿದ್ರು, ಕರಡು ಸಮಿತಿ ಅಂತ ಹೇಳ್ಬಿಟ್ಟು. ಆ ಕರಡು ಸಮಿತಿಯಲ್ಲಿ ಆರು ಜನ ಇದ್ರು. ಆರು ಜನದಲ್ಲಿ ಒಬ್ಬರು ಕಲ್ಕತ್ತಾದವರು, ಒಬ್ರು ಡೆಲ್ಲಿನವರು, ಒಬ್ರು ಇನ್ನ ಅನೇಕ ಭಾಗಗಳಿಂದ ಒಂದು ಕಮಿಟಿ ಮಾಡಿದ್ರು. ಆ ಕಮಿಟಿಯಲ್ಲಿ ಎಲ್ಲರೂ ಕೂಡ ಆಬ್ಸೆಂಟ್ ಆಗಿದ್ರು. ಒಬ್ರು ಇಂಗ್ಲೆಂಡ್ಗೆ ಹೋದ್ರು, ಒಬ್ರು ಕಲ್ಕತ್ತಾಗ ಹೋದ್ರು, ಒಬ್ರು ಡೆಲ್ಲಿಗೆ ಹೋದ್ರು, ಒಬ್ರು ಸತ್ತೋದ್ರು, ಇನ್ನೊಬ್ರು ಪರ್ಮನೆಂಟ್ ಆಗಿ ಆ ಸಮಿತಿಗೆ ಬರಲೇ ಇಲ್ಲ. ಆ ಒಂದು ಕರಡು ಸಮಿತಿ ಸಂವಿಧಾನವನ್ನ ಜವಾಬ್ದಾರಿ ಹೊತ್ಕೊಂಡು ಇಡೀ ಸಂವಿಧಾನವನ್ನ ತನ್ನ ಹೆಗಲಿಗೆ ಹಾಕೊಂಡು ಆ ಸಂವಿಧಾನವನ್ನ ಬರೆದ್ರು. ಆ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ತರ ಇರಬೇಕು ಅನ್ನೋದನ್ನ ರೂಪಿಸಿಕೊಟ್ಟಿದ್ದಾರೆ. ಎಂತ ಸಂವಿಧಾನ ಅಂದ್ರೆ ಇಡೀ ಪ್ರಪಂಚದಲ್ಲೇ ಅತ್ಯುನ್ನತವಾದಂತಹ ಸಂವಿಧಾನವನ್ನ ಬರೆದುಕೊಟ್ಟಿದ್ದಾರೆ. ಅವ ಅವರು ಬರೀ ಆ ಒಂದೇ ಸಂವಿಧಾನವನ್ನ ಬರೆದಿಲ್ಲ, ಬರ್ಕೊಡಕ್ಕೆ ಸುಮಾರು ತೊಂಬತ್ತು ಮೂರು ದೇಶಗಳ ಸಂವಿಧಾನವನ್ನ ಸ್ಟಡಿ ಮಾಡಿ ಯಾವ ರೀತಿ ಈ ಭಾರತ ದೇಶಕ್ಕೆ ಸೂಕ್ತವಾದ ಸಂವಿಧಾನ ಬೇಕು ಅನ್ನೋದನ್ನ ಮನಗಂಡು ಆ ಸಂವಿಧಾನಗಳೆಲ್ಲ ಓದಿ ಈ ದೇಶಕ್ಕೆ ಯಾವ ತರ ಸಂವಿಧಾನ ಬೇಕು ಅಂತ ಹೇಳ್ಬಿಟ್ಟು ಬರೆದರು. ಅದೇ ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳು ನಡೆಸುವ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಅಂತ ಹೇಳ್ಬಿಟ್ಟು ಈ ಡೆಮಾಕ್ರಸಿ ನಾ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದುಕೊಟ್ರು. ಅದೇ ರೀತಿ ಒಂದು ಮೂರು ಕಾರ್ಯಾಂಗಗಳನ್ನ ಆ ಒಂದು ಪೂರ್ತಿ ಡಿಟೈಲ್ ಆಗಿ ಅಳವಡಿಸಿದ್ರು. ಯಾವುದಂದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಕಾರ್ಯಾಂಗ ಆಫೀಸರ್ಸ್ ಅವ್ರೇನ್ ಮಾಡಬೇಕು, ನ್ಯಾಯಾಂಗ ಹೈಕೋರ್ಟ್ ಜಡ್ಜ್ಗಳು ಅವ್ರೇನ್ ಮಾಡಬೇಕು, ಶಾಸಕಾಂಗ ಜನಪ್ರತಿನಿಧಿಗಳು. ಶಾಸಕಾಂಗ ಅಂದ್ರೆ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ ಆಗ್ಬೋದು, ತಾಲೂಕ್ ಪಂಚಾಯತ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, ವಿಧಾನಸಭಾ ಆಗ್ಬೋದು, ಪಾರ್ಲಿಮೆಂಟ್ ಆಗ್ಬೋದು, ಇದು ಶಾಸಕಾಂಗ. ಈ ತರ ಮೂರು ಅಂಗಗಳನ್ನ ವಿಂಗಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಈ ಸಂವಿಧಾನವನ್ನ ಕೊಟ್ಟರು. ಅದರಲ್ಲಿ ನಾವು ಹೇಳ್ತಾ ಹೋಗ್ತಾರೆ ಹೋಗ್ತಾ ಇದ್ರೆ ಬಹಳಷ್ಟು ಸಂವಿಧಾನ ಬಗ್ಗೆ ವರ್ಷಗಟ್ಟಲೆ ನಾವು ಹೇಳ್ಬೇಕಾಗ್ತದೆ. ಅಂತ ಒಂದು ಮಹಾನುಭಾವ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ತೊಂಬತ್ತೊಂದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಧ್ಯಪ್ರದೇಶದ ಅಂಬಾವಾಡಿ ಗ್ರಾಮದಲ್ಲಿ ಜನಿಸ್ತಕ್ಕಂತ ಒಬ್ಬ ಬಡವ, ಅಂದ್ರೆ ಅವರ ತಂದೆ ಮಿಲಿಟರಿ ಮಿಲಿಟರಿ ಸುಬೇದಾರರಾಗಿದ್ರು. ಅವರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಹದಿನಾಲ್ಕನೇ ಮಗವಾಗಿ ಹುಟ್ಟತಕ್ಕಂಥ ಒಬ್ಬ ಅಂಬೇಡ್ಕರ್ ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು, ಅವರು ಶಾಲೆಗೆ ಹೋದ್ರೆ ಈ ಮಕ್ಕಳನ್ನ ಆಚೆ ಕುಳಿಸ್ತಾ ಇದ್ರು, ಅವ್ರು ಒಳಗಡೆ ಕುಳಿಸ್ತಾ ಇಲ್ಲ. ಆಚೆ ಆಚೆ ಕುಳಿಸ್ಕೊಂಡು ಕೂತ್ಕೊಂಡು ಮಾಸ್ಟರ್ ಹೇಳ್ತಕ್ಕಂಥ ಒಂದು ವಿದ್ಯೆಯನ್ನ ಪಡೆದು ಇವತ್ತು ಅತ್ಯುನ್ನತ ಆ ಜವಾಬ್ದಾರಿಯನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಇವರು ನಾವು ಈ ಸೂರ್ಯ ಇರೋವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಇರ್ತಾರೆ. ಆದ್ರೆ ಈ ಸೂರ್ಯ ಮುಳುಗಿದ್ರೆ ಬಾಬಾ ಸಾಹೇಬರ ಆಶೆಗಳು, ಸಂವಿಧಾನ ಕೂಡ ಮುಳುಗ್ತದೆ. ಆದ್ದರಿಂದ ಈ ಸಂವಿಧಾನವನ್ನ ಬುಡಮೇಲು ಮಾಡೋದಕ್ಕೆ ಎಷ್ಟೋ ಶತ ಶತ ಪ್ರಯತ್ನಗಳು ಕೂಡ ಮಾಡ್ತಾ ಇದ್ದಾರೆ. ಕೆಲವು ರಾಜಕಾರಣಿಗಳು ನಾವು ಬಂದಿರೋದೇ ಈ ಸಂವಿಧಾನ ಬದಲಾಯಿಸೋದಕ್ಕೆ ಅಂತ ಹೇಳ್ಬಿಟ್ಟು ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಜಾತಿವಾದಿಗಳು ಇವರೆಲ್ಲ ಕೂಡ ಮಾಡ್ತಾ ಇದ್ದಾರೆ.
ಅವರು ಮುಂದುವರೆದಿದ್ದಾರೆ, ಇನ್ನವರು ಹಿಂದೆ ಇದ್ದಾರೆ. ಆದ್ರಿಂದ ಇದಕ್ಕೆ ಈ ಜಾತಿ ಇದನ್ನು ಬಿಟ್ಟು ಆರ್ಥಿಕವಾಗಿ ಎಲ್ಲ ಈಕ್ವಲ್ ಮಾಡಿದ್ರೆ ಚೆನ್ನಾಗಿತ್ತು ನನ್ನ ವೈಯಕ್ತಿಕವಾಗಿ. ಯಾಕಂದ್ರೆ ಎಲ್ ಎಲ್ಲರೂ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ, ಸಾವಿರಾರು ಗಟ್ಟಲೆ ಕೋಟಿ ಮಾಡ್ತಾ ಇದ್ದಾರೆ. ಕೆಲವರು ಬಡವರು ಬಡವರಾಗಿದ್ದಾರೆ. ಒಂದು ಲಿಮಿಟೇಷನ್ ಇಡ್ಬೇಕಾಗಿತ್ತು. ಎಷ್ಟು ಬೇಕು? ಒಂದು ಐದು ಕೋಟಿ ಬೇಕಾ, ಹತ್ತು ಕೋಟಿ ಬೇಕಾ? ಮಿನಿಮಮ್ ಮಾಡಿಬಿಟ್ಟು ಬಿಟ್ಟಿದ್ರೆ ಅಕಸ್ಮಾತ್ ಯಾವುದೋ ಫ್ಯಾಕ್ಟ್ರಿ ಎಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗೆ ಇದು ಲಿಮಿಟೇಷನ್ ಇದ್ದಿದ್ರೆ ಅದನ್ನು ಅಷ್ಟರೊಳಗೆ ಕೂತ್ಕೊಳ್ಸಿ ಇನ್ನೊಂದು ಬಿಟ್ಕೊಡ್ತಾರೆ. ಆ ರೀತಿ ಆರ್ಥಿಕವಾಗಿ ಒಂದು ಟೈಮ್ ಮಾಡಿ ಇಟ್ಬಿಟ್ಟಿದ್ರೆ ಬೇರೆಯವರಿಗೆ ಅವಕಾಶ ಸಿಗ್ತಾ ಇತ್ತು.
ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.